ಮಾಜಿ ಮುಖ್ಯಮಂತ್ರಿ hd kumaraswamy, ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್, ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್ ಅವರ ಸಹೋದರ ಸತೀಶ್, BJP ಯ ಮಾಜಿ ಶಾಸಕ ಬಸವರಾಜ್ ದಡೇಸಗೂರ್, ವಿಜಯಪುರ BJP ಶಾಸಕ basangouda patil yatnal ಇವರಿಗೆ ನಿವೃತ್ತ ನ್ಯಾಯಮೂರ್ತಿ ವೀರಪ್ಪ ಅವರ ನೇತೃತ್ವದ ಆಯೋಗ ನೋಟಿಸ್ ಅನ್ನು ಕೊಟ್ಟಿದೆ. ಹಗರಣ psi ನೇಮಕಾತಿ ಹಗರಣ, ಐನೂರ ನಲವತ್ತ ಮೂರು ಮಂದಿ ಪಿಎಸ್ಐಗಳ ನೇಮಕಾತಿಯಲ್ಲಿ BJP ಸರ್ಕಾರದ ಅವಧಿಯಲ್ಲಿ ನಡೆದಿದ್ದಂತಹ ಹಗರಣದ ತನಿಖೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿತ್ತು. ಈ ಹಿನ್ನೆಲೆಯಲ್ಲಿ ಇವರಿಗೆ ನೋಟಿಸ್ ಅನ್ನ ಕೊಡಲಾಗಿದೆ. ನೋಟಿಸ್ ಕೊಟ್ಟಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಮ ಬಳಿ ದೊಡ್ಡ ದೊಡ್ಡ ಸಾಕ್ಷ್ಯಗಳಿದೆಯಲ್ಲ, ದಯವಿಟ್ಟು ಅದನ್ನ ತಂದು ನಮಗೆ ಕೊಡಿ ಅಂತ ಹೇಳಿ, ನಾವು ನ್ಯಾಯಾಂಗ ತನಿಖೆಯನ್ನ ಮಾಡ್ತಾ ಇದ್ದೀವಿ, ನಮಗೆ ಸಾಕ್ಷ್ಯಗಳು ಬೇಕು ಅಂತ ಹೇಳಿ. ಕಾಂಗ್ರೆಸ್ನ ಲೀಗಲ್ ಸೆಲ್ನ ಪ್ರಮುಖರಾಗಿರುವಂತಹ ಸೂರ್ಯ ಮುಕುಂದರಾಜ್ ಅವರು ನಿವೃತ್ತ ನ್ಯಾಯಮೂರ್ತಿ ವೀರಪ್ಪ ಸಮಿತಿಗೆ ಒಂದು ಪೆನ್ ಡ್ರೈವ್ ಅನ್ನು ಕೊಟ್ಟಿದ್ರು. ಆ ಪೆನ್ ಡ್ರೈವ್ ನಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, basangouda patil yatnal, ಅಶ್ವಥ್ ನಾರಾಯಣ್, ಬಸವರಾಜ್ ದಡೇಸಗೂರ್ ಇವರಿಗೆ ಕುರಿತಾದಂತಹ ಹೇಳಿಕೆಗಳು, ಪತ್ರಿಕಾ ವರದಿಗಳ ಮಾಹಿತಿ ಇತ್ತು. ಆ ಆಧಾರದ ಮೇಲೆ ಈಗ ನೋಟಿಸ್ ಅನ್ನು ಕೊಡಲಾಗಿದೆ. ಈ ನೋಟಿಸ್ ಯಾಕೆ ಇಂಪಾರ್ಟೆಂಟ್? ಬೆಳಗಾವಿಯಲ್ಲಿ ನಡೆದಂತಹ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ priyank kahrge ಮತ್ತೆ basangouda patil yatnal ಅವರ ನಡುವೆ psi ಹಗರಣಕ್ಕೆ ಸಂಬಂಧಪಟ್ಟಾಗಿ ಒಂದು ಎರಡು ಮೂರು ನಿಮಿಷ ವಾಗ್ವಾದ ನಡೆಯುತ್ತೆ. ಆವಾಗ ಘಂಟಾಘೋಷವಾಗಿ ಮಾತಾಡ್ತಿದ್ದಂತಹ priyank kahrge ಅವರು ಯಾಕೋ ಈಗ psi ಹಗರಣದಲ್ಲಿ ಸುಮ್ಮನಿದ್ದಾರೆ ಅಂತೇಳಿ yatnal ಅವರು priyank kahrge ಅವರನ್ನ ಕೆಣಕ್ತಾರೆ. ಆಗ priyank kahrge ಅವರು ಹೇಳ್ತಾರೆ, yatnal ಅವರಿಗೆ ಗೊತ್ತು ಅವರ ಪಕ್ಷದ ಯಾವ ದೊಡ್ಡ ನಾಯಕ ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ, ಯಾಕೋ ಹೆಸರು ಹೇಳ್ತಾ ಇಲ್ಲ ಅಂತೇಳಿ. ಸೊ ವೆರಿ ಇಂಪಾರ್ಟೆಂಟ್ ನೋಟಿಸ್ ಇದು. ಈಗ yatnal, ಕುಮಾರಸ್ವಾಮಿ ಮತ್ತು ಅಶ್ವಥ್ ನಾರಾಯಣ್, ಬಸವರಾಜ ದಡೇಸಗೂರ್ ಇದರಲ್ಲಿ ಇಬ್ಬರು ವೆರಿ ಇಂಪಾರ್ಟೆಂಟ್, ಕುಮಾರಸ್ವಾಮಿ ಮತ್ತು yatnal. ಯಾಕೆ ಅಂತ ಹೇಳಿದ್ರೆ, ಮೇ ನಾಲ್ಕನೆಯ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡು ಅಂದ್ರೆ ಕಳೆದ ವರ್ಷ ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. Very very important statement. P S I ಹಗರಣದ ಕಿಂಗ್ ಪಿನ್ ಹೆಸರು ಹೇಳಲು ಸಾಧ್ಯವೇ? ಕಿಂಗ್ ಪಿನ್ ಹೆಸರು ಹೇಳಿದರೆ ರಾಜ್ಯ ಸರ್ಕಾರ ಬಿದ್ದು ಹೋಗುತ್ತದೆ. ಆಗ BJP ಸರ್ಕಾರ ಇದ್ದಿದ್ದು. ಅಂದರೆ ಹಗರಣದ ಪ್ರಮುಖ ರೂವಾರಿ, ಹಗರಣದ ಪ್ರಮುಖ ಪಾತ್ರಧಾರಿಯ ಹೆಸರನ್ನ ಒಂದು ವೇಳೆ ಹೇಳಿದರೆ BJP ಸರ್ಕಾರ ಬಿದ್ದು ಹೋಗುತ್ತದೆ. ಅಲ್ಲಿನ ಭವಿಷ್ಯತ್ತಿನ ನಾಯಕನ ಬಗ್ಗೆ ಮಾತನಾಡುವ ಧೈರ್ಯ BJP ಯಲ್ಲಿ ಯಾರಿಗಿದೆ ಅಂತ ಹೇಳಿ, ಭವಿಷ್ಯತ್ತಿನ ನಾಯಕ BJP ಯಲ್ಲಿ ಯಾರು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ.
ಯಾರು ಭವಿಷ್ಯತ್ತಿನ ನಾಯಕ? ಕುಮಾರಸ್ವಾಮಿ ಅವರು ಕೂಡ ಅದೇ ಅರ್ಥದಲ್ಲಿ ಹೇಳಿದ್ದು, ಅದೇ ಅರ್ಥದಲ್ಲಿ ಹೇಳಿದ್ದು ಕಳೆದ ವರ್ಷ. ಇನ್ನೊಂದು ಕಡೆ ಅವರು ಇನ್ನೊಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಕಮಲ್ ಪಂತ್, ಆಗ ಪೊಲೀಸ್ ಆಯುಕ್ತರಾಗಿದ್ದ ಕಮಲ್ ಪಂತ್ ಅವರ ವಿರುದ್ಧ BJP ಯ ನಾಯಕ ಅವಮಾನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದರ ಕಾರಣಕ್ಕೋಸ್ಕರ ಪೊಲೀಸ್ ಇಲಾಖೆಯಲ್ಲೇ ಕಮಲ್ ಪಂತ್ ಅವರ ಅಭಿಮಾನಿಗಳು ಯಾರಿದ್ರು ಅವರೇ ಈ BJP ನಾಯಕನ ವಿರುದ್ಧ, ಯಾರ ಕುರಿತು ಮಾತಾಡಿದ್ರು ಅವತ್ತು ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಸನ್ಮಾನ್ಯ ಶ್ರೀ ವೈಟ್ ಕಾಲರ್ ರಾಜಕಾರಣಿ ಅಶ್ವಥ್ ನಾರಾಯಣ್ ಅವರ ಬಗ್ಗೆ. ಕಮಲ್ ಪಂತ್ ಅವರ ವಿರುದ್ಧ ಅಶ್ವಥ್ ನಾರಾಯಣ್ ಸ್ಟೇಟ್ಮೆಂಟ್ ಕೊಟ್ಟಿದ್ದರಿಂದಾಗಿ ಅಶ್ವಥ್ ನಾರಾಯಣ್ ವಿರುದ್ಧ BJP ಯವರೇ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ತನಿಖೆಗೆ ಹಗರಣವನ್ನ ಬಯಲಿಗೆಳೆದಿದ್ದು ಪೊಲೀಸ್ ಇಲಾಖೆಯವರೇ ಅಂತ ಹೇಳಿ. ಸೊ ಕುಮಾರಸ್ವಾಮಿ ಅವರ ಸ್ಟೇಟ್ಮೆಂಟ್. BJP ನ ಭವಿಷ್ಯತ್ತಿನ ನಾಯಕ ಯಾರು? ಇನ್ನೊಂದು ಕಡೆ yatnal ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಈ ಹಗರಣದಲ್ಲಿ ವಿಜಯೇಂದ್ರ ಅವರ ಕೈವಾಡ ಇದೆ, ವಿಜಯೇಂದ್ರ ಈ ಹಗರಣದ ರೂವಾರಿ, ಒಂದು ವೇಳೆ ಸಿಬಿಐ ತನಿಖೆಗೆ ಏನಾದ್ರೂ ಒಪ್ಪಿಸಿದ್ರೆ ಈ ಹಗರಣವನ್ನ ನಾನು ದಾಖಲೆಯನ್ನ ಕೊಡ್ತೀನಿ ಅಂತ ಹೇಳಿ. ಸೊ ನಾವು ಯಾರ ಸುತ್ತ ಎಲ್ಲವೂ ಸುತ್ತುವರೆದಿರೋದು ಅಂತ ಹೇಳಿದ್ರೆ ಒನ್ ಅಂಡ್ ಓನ್ಲಿ BJP ಯ ಭವಿಷ್ಯತ್ತಿನ ನಾಯಕ. ಯಾರ ಹೆಸರನ್ನ ಹೇಳಿದರೆ BJP ಸರ್ಕಾರ ಬೀಳುತ್ತೆ ಅಂತ ಹೇಳಿ ಕಳೆದ ವರ್ಷ BJP ಯ ವಿರುದ್ಧ ಕುಮಾರಸ್ವಾಮಿ ಅವರು ಹೇಳಿದ್ರು. ಈಗ ಕುಮಾರಸ್ವಾಮಿ ಅವರು should give, ಯಾಕಂತ ಹೇಳಿದ್ರೆ ಸೂರ್ಯ ಮುಕುಂದರಾಜ್ ಅವರು, ಆಮೇಲೆ ಕುಮಾರಸ್ವಾಮಿ ಅವರು ಹೇಳ್ತಾರೆ ಒಂದ್ ಕಡೆ, ನನ್ನ ಹತ್ರ ದಾಖಲೆಗಳಿದೆ, ನಾನು ದಾಖಲೆಯನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ. yatnal ಅವರು ಕೂಡ ಅದನ್ನೇ ಹೇಳಿರುವಂತದ್ದು, ನನ್ನ ಹತ್ರ ದಾಖಲೆ ಇದೆ, ಸಿಬಿಐ ತನಿಖೆಗೆ ಒಪ್ಪಿಸಿದ್ರೆ ನಾನು ಆ ದಾಖಲೆಗಳನ್ನು ಕೊಡ್ತೀನಿ ಅಂತ ಹೇಳಿ. ಅಶ್ವಥ್ ನಾರಾಯಣ್ ಯಾಕೆ ಅಂತ ಹೇಳಿದ್ರೆ, ಅಶ್ವಥ್ ನಾರಾಯಣ್ ಅವರ ಸಂಬಂಧಿಗಳು ಈ ಹಗರಣದಲ್ಲಿ ನಂಟು ಹೊಂದಿದ್ದಾರೆ ಎನ್ನುವಂತ ಆರೋಪ ಇರೋದ್ರಿಂದಾಗಿ ಬಸವರಾಜ ದಡೇಸಗೂರ್ಗೂ ಕೂಡ ಈ ಹಗರಣಕ್ಕೆ ನೇರವಾದಂತಹ ಲಿಂಕ್ ಇದೆ ಎನ್ನುವಂತ ಆರೋಪದ ಹಿನ್ನೆಲೆಯಲ್ಲಿ ಅವರಿಬ್ಬರಿಗೆ ನೋಟಿಸ್ ಅನ್ನು ಕೊಡಲಾಗಿರುವಂತದ್ದು. ಬಟ್ yatnal ಮತ್ತೆ ಕುಮಾರಸ್ವಾಮಿ, ಯಾವ ಕುಮಾರಸ್ವಾಮಿ ಅವರು ಕಳೆದ ವರ್ಷ ಯಾವ ಆ ದೊಡ್ಡ ಕಿಂಗ್ ಪಿನ್ ಬಗ್ಗೆ ಮಾತಾಡಿದ್ರು, ನಾಳೆ ಕೊಡಬೇಕು ಸಾಕ್ಷ್ಯ. ಎಂತ ಅವಸ್ಥೆ ನೋಡಿ ಕುಮಾರಸ್ವಾಮಿ ಅವರು ಪಾಪ. yatnal ಅವರಾದ್ರೂ ಸಾಕ್ಷ್ಯ ಕೊಡಬಹುದು ಅಂತ ಹೇಳಿ ನಂಬಬಹುದು, because is fighting completely against Vijayendra. But Kumaraswamy ಏನ್ ಮಾಡ್ತಾರೆ ಕುಮಾರಸ್ವಾಮಿ ಈಗ? Most surprising. ಕಳೆದ ವರ್ಷ ಕುಮಾರಸ್ವಾಮಿ ಅವರು ಬಳಿ ಇಷ್ಟೆಲ್ಲ ದಾಖಲೆಗಳಿತ್ತು, ಅವರೇ ಹೇಳಿರೋದು ಕಿಂಗ್ ಪಿನ್ ಟಚ್ ಮಾಡಿದ್ರೆ ಸರ್ಕಾರ ಬೀಳುತ್ತೆ. BJP ಸರ್ಕಾರ ಬೀಳಿಸಬಹುದಾದ ಬಹುದಾಗಿದ್ದಂತಹ ಅಂತಹ ಕಿಂಗ್ ಪಿನ್ ಯಾರು? ಆಮೇಲೆ ಅವರೇ ಹೇಳ್ತಾರೆ ಭವಿಷ್ಯತ್ತಿನ ನಾಯಕ, BJP ಯ ಭವಿಷ್ಯತ್ತಿನ ನಾಯಕ, BJP ಯ ಭವಿಷ್ಯತ್ತಿನ ನಾಯಕ ಯಾರು? ಎಲ್ರಿಗೂ ಗೊತ್ತಿರುವಂತಹ ವಿಚಾರ, ಸೊ ಕುಮಾರಸ್ವಾಮಿ ಅವರು ಏನ್ ಹೇಳ್ತಾರೆ ನಾಳೆ ನೋಟ್ ಒಂದ ಖುದ್ದು ಹಾಜರಾಗಿ ಸಾಕ್ಷ್ಯಗಳನ್ನ ಸಬ್ಮಿಟ್ ಮಾಡಬೇಕು ಅಥವಾ ತಮ್ಮ ವಕೀಲರ ಮುಖಾಂತರ ಸಾಕ್ಷ್ಯಗಳನ್ನು ಕೊಡಬೇಕು ನ್ಯಾಯಾಂಗ ತನಿಖೆಗೆ. ಕುಮಾರಸ್ವಾಮಿ ಅವರ ಸ್ವಚ್ಛ ಪ್ರಾಮಾಣಿಕ ರಾಜಕಾರಣಕ್ಕೆ ಇದೊಂದು ದೊಡ್ಡ ಸವಾಲು. ಕುಮಾರಸ್ವಾಮಿ ಅವರು ಭ್ರಷ್ಟಾಚಾರದ ವಿರುದ್ಧ ಎಷ್ಟರ ಮಟ್ಟಿಗೆ ಹೋರಾಡ್ತಾರೆ ಎನ್ನುವಂಥದ್ದಕ್ಕೆ ಇದು ದೊಡ್ಡ ಸವಾಲು. ಜೊತೆಗೆ yatnal ಸುಮ್ಮನೆ ಬುಟ್ಟಿಯಲ್ಲಿ ಹಾವಿದೆ ಹಾವಿದೆ ಅಂತೇಳಿ ಹೆದರಿಸ್ಕೊಂಡು ಬರೋದಲ್ಲ, ಸಾಕ್ಷ್ಯಗಳಿದ್ರೆ ನಾಳೆ yatnal ಅವರು ಕೊಡಬಹುದು. ಸಿಬಿಐಗೆ ಕೊಟ್ಟರು ಒಂದೇ ಆಗೋದು, yatnal ಅವರಿಗೂ ಕೂಡ ಗೊತ್ತಿದೆ ಸಿಬಿಐ ತನಿಖೆನೂ ಸೇಮ್ ಹಿಂಗೆ ಇರುತ್ತೆ, ಬೇರೆ ಇನ್ನೇನಿರಲ್ಲ. ಸಿಬಿಐನವರು ದಾಖಲೆಗಳನ್ನ ಸಿಬಿಐಗೆ ಕೊಟ್ಟ ತಕ್ಷಣ ಸಿಬಿಐನವರು ಬಂದು ಯಾವ ದೊಡ್ಡ ಕಿಂಗ್ ಪಿನ್ ಅನ್ನ ಆ ದೊಡ್ಡ ಕಿಂಗ್ ಪಿನ್ ಅನ್ನು ಟಚ್ ಮಾಡೋ ಲೆವೆಲ್ಗೆ ಧೈರ್ಯ ತೋರ್ತಾರ ಈಗ ಈಗ ಆಸ್ ಆಫ್ now. So yatnal ಅವರಿಗೆ ಇದು ಸುವರ್ಣ ಅವಕಾಶ. ನ್ಯಾಯಾಂಗ ತನಿಖೆಗೆ ಆ ಸರ್ಕಾರ ಆದೇಶವನ್ನು ಕೊಟ್ಟಿದೆ, ನ್ಯಾಯಾಂಗ ತನಿಖೆ ಆಗ್ತಾ ಇದೆ, ಹೋಗಿ ಕೊಡ್ಲಿ yatnal ಅವರು. ಮಾಜಿ ಮುಖ್ಯಮಂತ್ರಿ ವಿಜಯೇಂದ್ರ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವರ ವಿರುದ್ಧ ದಾಖಲೆಗಳನ್ನ ಕೊಡುವಂತಹ ಧೈರ್ಯ ಮತ್ತೆ ಅಂಥದ್ದೊಂದು ತಾಕತ್ತನ್ನ ಹಿಂದೂ ಹುಲಿ ಪ್ರದರ್ಶನ ಮಾಡ್ತಾರ. ಮತ್ತೆ ಕುಮಾರಸ್ವಾಮಿ ಅವರು ಆ ನೈತಿಕತೆ ಇದೆಯಲ್ಲ, ಕಳೆದ ವರ್ಷ ಕೊಟ್ಟಂತ ಹೇಳಿಕೆಗೆ ಸ್ಟಿಕಾನ್ ಆಗಿ ಹೌದು ನನ್ನ ಬಳಿ ಸಾಕ್ಷ್ಯ ಇದೆ ಅಂತ ಹೇಳಿ ಅದನ್ನ ಕೊಡುವಂಥದ್ದು ಇದೆಯಲ್ಲ, ನೋಡೋಣ ಅಡ್ಜಸ್ಟ್ಮೆಂಟ್ ರಾಜಕಾರಣದಲ್ಲಿ ಈ ಬಾರಿ ಕುಮಾರಸ್ವಾಮಿ ಅವರು ಯಾರ ಕಡೆ ವಾಲ್ತಾರೆ ಅಂತ ಹೇಳಿ. ಇಲ್ಲದಿದ್ರೆ ಅಗೇನ್ ಕುಮಾರಸ್ವಾಮಿ ಅವ್ರ ಕತೆ ಇಷ್ಟೇ ಆಗೋದು, ಹಿಟ್ ಅಂಡ್ ರನ್, ಸುಮ್ಮನೆ ಗುದ್ದುಬಿಟ್ಟು ಓಡೋದು. ಈ ಕೆಟಗರಿಯ ರಾಜಕಾರಣಿ ಎನ್ನುವಂತಹ ಕಳಂಕ ಏನಿದೆ ಅದು ಇನ್ನಷ್ಟು ಗಟ್ಟಿಯಾಗುತ್ತೆ ಕುಮಾರಸ್ವಾಮಿಗೆ.